ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ರಸಮ್ ರೆಸಿಪಿ ಮಾಡೋಣ ಅಂತ. ನೋಡಿ, ಟೊಮೆಟೊ, ತೆಂಗಿನಕಾಯಿ ತುರಿ, ಬೆಲ್ಲ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ನಾಲ್ಕು ಬೆಳ್ಳುಳ್ಳಿ ಜಬ್ಬಿ ಇಟ್ಕೊಂಡಿದ್ದೀನಿ, ಮತ್ತು ಕರಿಬೇವಿನ ಸೊಪ್ಪು, ಸ್ವಲ್ಪ ಹುಣಸೆ ಹಣ್ಣಿನ ರಸ, ಇದು ಪೌಡರ್ ಜೀರಿಗೆ ಮತ್ತು ಮೆಣಸಿನ ಪೌಡರು, ಇದು ಸಾಂಬಾರು ಪೌಡರು, ಮತ್ತು ಸ್ವಲ್ಪ ಉಪ್ಪು, ಮತ್ತು ಬೇಳೆ ಮತ್ತು ಬೇಳೆ ನೀರನ್ನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಅದು ಯಾಕೆ ಹಂಗೆ ಸಪ್ರೇಟ್ ಮಾಡಿದ್ದೀನಿ ಅಂತ ನೆಕ್ಸ್ಟ್ ಗೊತ್ತಾಗುತ್ತೆ, ನೋಡ್ತಾ ಇರಿ. ಹಾಗೆ ಸ್ಟವ್ ಆನ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಹಾಕೊಳ್ಳಿ. ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಅರಿಶಿನ, ಕರಿಬೇವು. ಇಲ್ಲಿ ನಾನು ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಆ್ಯಕ್ಚುಲಿ ಇದು ವಿಂಟರ್ ಸೀಸನ್ ಆಗಿರೋದ್ರಿಂದ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ನಮ್ಮ ಪುಟ್ಟಿಗೆ ಸ್ವಲ್ಪ ಚಳಿ ಇರುತ್ತೆ, ಈ ಥರ ಸೀಸನಲ್ಲಿ ನಾನು ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಇಲ್ಲಾಂದರೆ ಯೂಶಲಿ ಬೆಳ್ಳುಳ್ಳಿ ಏನು ಬೇಡ, ಬೇಡ ಅಂದ್ರೆ ಸ್ಕಿಪ್ ಮಾಡಿ. ಕೆಂಪು ಮೆಣಸಿನ್ಕಾಯಿ ನೋಡಿ, ಇದಾಗಿದೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಕರಿಬೇವು. ಈಗ ಟೊಮೆಟೊ ಹಾಕ್ತಾ ಇದ್ದೀನಿ. ಟೊಮೆಟೊ ಸ್ವಲ್ಪ ಸ್ಮ್ಯಾಶ್ ಆಗಲಿ. ಟೊಮೆಟೊ ಸ್ವಲ್ಪ ಬೇಯ್ತಾ ಇದೆ ಅನ್ನೋ ಟೈಮಲ್ಲಿ ಉಪ್ಪು, ನಿಮ್ಮ ಅಳತೆಗೆ ಎಷ್ಟು ಬೇಕಷ್ಟು ಹಾಕೊಳ್ಳಿ. ಉಪ್ಪು ಮಾತ್ರ ನಿಮ್ಮ ರುಚಿಗೆ ತಕ್ಕಷ್ಟು. ಚಿಲ್ಲಿ ಪೌಡರ್ ಮನೇಲಿ ಉಪಯೋಗಿಸ್ತೀರಲ್ಲ ಸಾಂಬಾರು ಪೌಡರ್, ಅದನ್ನೇ ಹಾಕಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ಈಗ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಮತ್ತು ಮೆಣಸಿನ ಪೌಡರು. ಇದು ನಾನು ಹುರಿದಿಲ್ಲ ಏನಿಲ್ಲ, ಸುಮ್ಮನೆ ಹಾಗೇನೆ ಜೀರಿಗೆ ಮತ್ತು ಮೆಣಸಿನ ಪೌಡರು ಹಾಗೆ ಮಾಡ್ಕೊಂಡಿರೋದು.
ನೋಡಿ, ಟೊಮೆಟೊ ಕಂಪ್ಲೀಟ್ ಸ್ಮ್ಯಾಶ್ ಆಗಿದೆ ಬಾಯ್ಲಾಗಿ ನೋಡಿ. ಈಗ ಇದಕ್ಕೆ ಹುಣಸೆ ರಸ ಹಾಕ್ಬೇಕು, ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಹುಳಿ ನೋಡಿ ಹಾಕೊಳ್ಳಿ. ಒಂದು ನಿಂಬೆಹಣ್ಣು ಗಾತ್ರದ ಹುಳಿ ಹುಣಸೆಹಣ್ಣು ನಾನು ಮಿಕ್ಸ್ ಮಾಡಿದ್ದೆ. ಅಂದರೆ ಇದಕ್ಕೆ ಹುಳಿ ಸ್ವಲ್ಪ ಮುಂದೆ ಇದ್ದಷ್ಟು ಚೆನ್ನಾಗಿರುತ್ತೆ. ಹುಳಿ ಮತ್ತು ಸ್ವೀಟ್ ಅದೇ ಫ್ಲೇವರ್ ಇದು ಈ ತಿಳಿಸಾರು ಆ್ಯಕ್ಚುಲಿ. ಚೆನ್ನಾಗಿ ಕಲಿಸ್ಕೊಳ್ಳಿ, ಹುಳಿ ಬೇಯಲಿ. ಈಗ ಇದಕ್ಕೆ ಬೆಲ್ಲ ಹಾಕ್ತಾ ಇದ್ದೀನಿ ನೋಡಿ. ಇಷ್ಟು ದಪ್ಪ ಒಂದು ನಿಂಬೆಹಣ್ಣಿನ ಗಾತ್ರ ಬೆಲ್ಲ ಹಾಕ್ತಾ ಇದ್ದೀನಿ. ಇದರಲ್ಲಿ ಏನಂದರೆ ಈಗ ಹುಣಸೆ ಹುಳಿ ಕುದಿಬೇಕು ಮತ್ತು ಬೆಲ್ಲನೂ ಕರಗಬೇಕು. ಸೊ ಬೆಲ್ಲ ಕರಗಿದ ಮೇಲೆ ನೆಕ್ಸ್ಟ್ ನೋಡಿ, ಬೆಲ್ಲ ಕಂಪ್ಲೀಟ್ಲಿ ಕರಗೆ ಹೋಗಿದೆ. ಹುಣಸೆ ಹುಳಿ ಕುದೀತಾ ಇದೆ ಇಲ್ಲಿ. ಇದಕ್ಕೆ ಈಗ ಸ್ಮ್ಯಾಶ್ ಮಾಡ್ಕೊಂಡಿರ್ತೀವಲ್ಲ, ಒಂದು ಸುಮಾರು ಈ ಸೌಟಲ್ಲಿ ಎರಡು ಸೌಟ್ ಬರುತ್ತೆ ಬೇಳೆ, ಅದು ಎರಡೂವರೆ ಸೌಟು ಬೇಳೆ ಹಾಕಿ ಚೆನ್ನಾಗಿ ಕುದಿಸಿ. ಈಗ ಚೆನ್ನಾಗಿ ಕುದಿ ಬರ್ತಾ ಇದೆ ಅನ್ನುವಾಗ ಬೇಳೆ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಹಾಕಿ, ಇಲ್ಲಾಂದರೆ ಕೆಲವೊಂದ್ಸರಿ ಬೇಳೆ ಬೇಳೆ ಥರ ಸಿಗುತ್ತೆ, ಚೆನ್ನಾಗಿರಲ್ಲ ಕೆಲವ್ರಿಗೆ. ಕೆಲವ್ರು ಖುಷಿಯಾಗಿ ತಿಂತಾರೆ ಅದನ್ನು. ಚೆನ್ನಾಗಿ ಕುದಿ ಬರ್ತಾ ಇದೆ. ಈಗ ಬೇಳೆ ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಬೇಕಂದರೆ ಈ ಟೈಮಲ್ಲಿ ಒಂದು ಗ್ಲಾಸ್ ನೀರನ್ನ ಹಾಕ್ಕೊಳ್ಳಿ ಬೇಳೆ ನೀರಿನ ಜೊತೆಗೆ. ನೋಡಿ, ಚೆನ್ನಾಗಿ ನೊರೆ ಎಲ್ಲ ಕಟ್ಕೊಂಡು ಕುದಿ ಬರ್ತಾ ಇದೆ. ಈ ಟೈಮಲ್ಲಿ ಕಾಯಿ ತುರಿ ಹಾಕ್ತಾ ಇದ್ದೀನಿ. ಇದೊಂದು ಕುದಿ ಬರಲಿ. ನೋಡಿ, ಚೆನ್ನಾಗಿ ಕುದಿ ಬಂದಿದೆ. ಒಂದು ಕುದಿ ಕುದೀತಾ ಇದೆ ಆ್ಯಕ್ಚುಲಿ.
ಇಷ್ಟೇ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷ್ ಮಾಡಿ ಅಷ್ಟೇ. Thank you all. Thank you for watching my YouTube channel Mom with Bebo. Please comment, share and subscribe my YouTube channel Mom with Bebo. It's me Yashaswini. Once again, thank you all. Bye bye.